ಹಾಯ್ ವೀಕ್ಷಕರೇ, welcome back to ಜ್ಞಾನ ಭಂಡಾರ. ನಿಮ್ಮ ಮೊದಲನೆಯ ಪ್ರಶ್ನೆ, 2022ರ ಪ್ರಕಾರ ಅತಿ ದೊಡ್ಡ ಬ್ಯಾಂಕ್ ಯಾವುದು? Option A RBI, option B ICICI, option C Canara Bank, option D SBI.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ SBI. ನಿಮ್ಮ ಎರಡನೆಯ ಪ್ರಶ್ನೆ, ವಾಷಿಂಗ್ ಮಿಷಿನ್ ಕಂಡುಹಿಡಿದ ದೇಶ ಯಾವುದು? Option A China, option B Russia, option C Germany, option D America.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ನಿಮ್ಮ ಮೂರನೆಯ ಪ್ರಶ್ನೆ, ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿ ಯಾವುದು? ಆಪ್ಷನ್ ಎ ತೊಂಡೆಕಾಯಿ, ಆಪ್ಷನ್ ಬಿ ಈರುಳ್ಳಿ, ಆಪ್ಷನ್ ಸಿ ಆಲೂಗಡ್ಡೆ, ಆಪ್ಷನ್ ಡಿ ಸೌತೆಕಾಯಿ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆಲೂಗಡ್ಡೆ ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿಯಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ನೀರು ಕುಡಿದ ತಕ್ಷಣ ಏನು ಮಾಡಿದರೆ ಸಾಯುವ ಸಂಭವವಿದೆ? ಆಪ್ಷನ್ ಎ ಊಟ ಮಾಡಿದರೆ, ಆಪ್ಷನ್ ಬಿ ಮಲಗಿದರೆ, ಆಪ್ಷನ್ ಸಿ ಸ್ನಾನ ಮಾಡಿದರೆ, ಆಪ್ಷನ್ ಡಿ ಯಾವುದೂ ಅಲ್ಲ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಐದನೆಯ ಪ್ರಶ್ನೆ, ಸಿಂಹದ ಬಾಯಿಯಲ್ಲಿ ಒಟ್ಟು ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ 15 ಹಲ್ಲುಗಳು, ಆಪ್ಷನ್ ಬಿ 40 ಹಲ್ಲುಗಳು, ಆಪ್ಷನ್ ಸಿ 30 ಹಲ್ಲುಗಳು, ಆಪ್ಷನ್ ಡಿ 10 ಹಲ್ಲುಗಳು.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 30 ಹಲ್ಲುಗಳು. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.